ವಿಡಿಯೋ ನೋಡ್ತಾ ಇರೋ ಶಂಕರ್ ನಾಗ್ ಅಭಿಮಾನಿಗಳು Subscribe ಮಾಡಿ. ಕನ್ನಡ ಚಿತ್ರರಂಗದ ದೈತ್ಯ ಪ್ರತಿಭೆ, ರಂಗಭೂಮಿ ಕಲಾವಿದ, ಅತ್ಯುತ್ತಮ ತಂತ್ರಜ್ಞ, ಕರುನಾಡು ಕಂಡ ಅದ್ಭುತ ಪ್ರತಿಭೆ ಶಂಕರ್ ನಾಗ್ ನಿರ್ದೇಶಿಸಿದ ಸಿನಿಮಾಗಳು. ಮಿಂಚಿನ ಓಟ, ಇದು ಶಂಕರ್ ನಾಗ್ ಅವರು ನಿರ್ದೇಶನ ಮಾಡಿದ ಮೊಟ್ಟ ಮೊದಲ ಸಿನಿಮಾ. ಸಾವಿರದ ಒಂಬೈನೂರ ಎಂಬತ್ತು ಒಂದರಲ್ಲಿ ಇದು ತೆರೆಗೆ ಬರುತ್ತೆ. ಮೊದಲ ಬಾರಿಗೆ ಅವರು ಆಯ್ಕೆ ಮಾಡಿಕೊಂಡಿದ್ದು ವಿಭಿನ್ನ ಸಬ್ಜೆಕ್ಟ್ ಆಗಿತ್ತು, ಜನ್ಮ ಜನ್ಮದ ಅನುಬಂಧ. ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಲೀಸ್ ಆಗುತ್ತೆ. ವ್ಯಕ್ತಿ ಮತ್ತೆ ಪುನರ್ಜನ್ಮ ತಾಳಿದಾಗ ಆ ಜನ್ಮದ ಅನುಬಂಧ ಏನು ಅನ್ನೋದನ್ನ ಈ ಸಿನಿಮಾ ಹೇಳುತ್ತೆ, ಹೋಗಿ ನೋಡಿ. ಗೀತ ಸಂಗೀತ, ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬರುತ್ತೆ. ಹಾರ್ಟ್ ಫೇವ್ರೆಟ್ ಕನ್ನಡಿಗರಿಗಂತೂ ಇದು ಗೊತ್ತೇ ಇರುತ್ತೆ ನಿಮಗೆಲ್ಲ ನಾನು ಎಷ್ಟು ಸ್ಪೆಷಲ್ ಅಂತ. ಆಕ್ಸಿಡೆಂಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಗೆ ಬರುತ್ತೆ ಈ ಸಿನಿಮಾ. ಪತ್ರಕರ್ತ ಹಾಗೂ ರಾಜಕಾರಣಿ ಅವನ ಶ್ರೀಮಂತ ಮಕ್ಕಳು ಮಾಡೋ ಅವಾಂತರದ ಥ್ರಿಲ್ಲರ್ ಸಿನಿಮಾ ಇದು. ಲಾಲಚ್, ಇದನ್ನು ಹಿಂದಿಯಲ್ಲಿ ಮೊದಲ ಬಾರಿಗೆ ನಿರ್ದೇಶನ ಮಾಡ್ತಾರೆ ಶಂಕರ್ ನಾಗ್ ಅವರು. ಮಿಂಚಿನ ಓಟದ ರೀಮೇಕ್ ಇದಾಗಿದ್ದು ಅದೇ ಕಾರುಗಳ್ಳರ ದುರಾಸೆಯ ಕತೆ. ಹೊಸ ತೀರ್ಪು, ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ತೆರೆಗೆ ಬರುತ್ತೆ. ಕೋರ್ಟಿಂದ ಒಬ್ಬ ಟ್ರಕ್ ಡ್ರೈವರ್ಗೆ ಏನು ಶಿಕ್ಷೆ ಕೊಡ್ತಾರೆ ಅದೇ ಸಿನಿಮಾದ ಕಥೆಯಾಗಿರುತ್ತೆ. ನೀವು ಅದನ್ನು ನೋಡಿ, ಚೆನ್ನಾಗಿದೆ. ನೋಡಿ ಸ್ವಾಮಿ ನಾವಿರೋದು ಹೀಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಗೆ ಬರುತ್ತೆ. ಇದರಲ್ಲಿ ಮಧ್ಯಮ ವರ್ಗದ ಅಂದರೆ ಮಿಡಲ್ ಕ್ಲಾಸ್ ಅವರ ಇಡೀ ಜೀವನದ ಕಥೆಯನ್ನೇ ಬರೆದುಬಿಟ್ಟಿದ್ದಾರೆ ರೀ. ಅದನ್ನು ಹಂಗೆ ತೋರಿಸಿದ್ದಾರೆ ಶಂಕರ್ ನಾಗ್ ಅವರು. ಮಾಲ್ಗುಡಿ ಡೇಸ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಟೆಲಿವಿಷನ್ ಸೀರೀಸ್ ಆಗಿ ಪ್ರಸಾರ ಆಗುತ್ತೆ. ಹಿಂದಿಯಲ್ಲಿ ಐವತ್ನಾಲ್ಕು ಎಪಿಸೋಡು, ಇಂಗ್ಲೀಷಲ್ಲಿ ಹದಿಮೂರು ಎಪಿಸೋಡ್ಗಳಾಗಿ ಬರುತ್ತೆ. ಇದು ಶಂಕರ್ ನಾಗ್ ನಿರ್ದೇಶನದ ಕೈ ಚಳಕಕ್ಕೆ ದೇಶದಾದ್ಯಂತ ಹೆಸರು ಮಾಡಿತ್ತು. ಇಷ್ಟೆಲ್ಲ ಒಬ್ಬ ಮನುಷ್ಯನ ಕೈಯಿಂದ ಸಾಧ್ಯನಾ ಅನ್ನೋದನ್ನೆಲ್ಲ ಸಾಧಿಸಿ ಛಾಪನ್ನು ಮೂಡಿಸಿ ಹೋಗಿದ್ದಾರೆ ಶಂಕರ್ ನಾಗ್ ಅವರು. ಇಂತಹ ಮಾಹಿತಿಗಳಿಗೆ Subscribe ಮಾಡಿ ಸಿನಿಮಾ ಬ್ರೋ ಕನ್ನಡ.